ಹಾಯ್ ಹಲೋ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಇವತ್ತು ನೀವು ನೋಡ್ತಿದ್ದೀರಾ technical Loki YouTube channel, ನಾನು ನಿಮ್ಮ ಲೋಕೇಶ್. ಫ್ರೆಂಡ್ಸ್, ಇವತ್ತಿನ ಈ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತಿರೋ ಮಾಹಿತಿ ಬಂದುಬಿಟ್ಟು ಫ್ರೆಂಡ್ಸ್, ಪ್ರತಿಯೊಬ್ಬರು ಕೂಡ ಬ್ಯಾಕ್ಗ್ರೌಂಡ್ನ ರಿಮೂವ್ ಮಾಡೋದಕ್ಕೆ ಗೂಗಲ್ಗೆ ಹೋಗ್ಬಿಟ್ಟು ಬಿ ಜಿ ರಿಮೂವರ್ ಮತ್ತು ತುಂಬ ಎ ಅಪ್ಲಿಕೇಶನ್ಸ್ಗಳನ್ನ ಯೂಸ್ ಮಾಡ್ತೀರಾ. ಬಟ್ ನಾನು ನಿಮ್ಮ ಹತ್ರ ಏನಾದರೂ ಇವಾಗಿನ ಒಂದು technology ಮೊಬೈಲ್ಸ್ಗಳು ಇತ್ತು ಅಂತಂದರೆ, ಒಂದು ಸ್ವಲ್ಪ ಹೈ ಬಜೆಟ್ ಅಮೌಂಟ್ಸ್ ಅಮೌಂಟ್ ಇರುವಂತಹ ಮೊಬೈಲ್ಸ್ಗಳಿತ್ತು ಅಂತಂದರೆ, ನೀವು ಯಾವುದೇ ಅಪ್ಲಿಕೇಶನ್ಸ್ಗಳನ್ನ ಡೌನ್ಲೋಡ್ ಮಾಡೋದು ಬೇಡ, ಯಾವುದೇ ವೆಬ್ಸೈಟ್ಗೆ ವಿಸಿಟ್ ಮಾಡೋದು ಬೇಡ. ನಿಮ್ಮ ಗ್ಯಾಲರಿನಲ್ಲೇ ಆರಾಮಾಗಿ ನೀವು ಎ ಐ ಮುಖಾಂತರ ಬ್ಯಾಕ್ಗ್ರೌಂಡನ್ನ ರಿಮೂವ್ ಮಾಡ್ಬೋದು, ಓಕೆನಾ? ಯಾವ ರೀತಿ ಅಂತಂದರೆ ಇದು ಯೂಟ್ಯೂಬ್ ಕ್ರಿಯೇಟರ್ಸ್ಗಳಿಗೆ ತುಂಬ ಯೂಸ್ ಆಗುತ್ತೆ. ಸಿಂಪಲ್ಲಾಗಿ ಯಾವ ರೀತಿಯಾಗಿ ಯೂಸ್ ಮಾಡೋದು ಅಂತ ತಿಳಿಸ್ಕೊಡ್ತೀನಿ ನೋಡಿ ನಾನು. ಗೈಸ್, ಈಗ ನಾನು ಒಂದು ವೀಡಿಯೋನ ತೊಗೊಂಡಿರ್ತೀನಿ ಅಂತ ತಿಳ್ಕೊಳ್ಳಿ, ಓಕೆನಾ? ಇವಾಗ ಈ ಒಂದು ವೀಡಿಯೋನ ತೊಗೊಳ್ತೀನಿ. ಈ ಒಂದು ವೀಡಿಯೋದಲ್ಲಿ ಈ ಒಂದು ಸಾರಿ ಈ ಒಂದು ಫೋಟೋದಲ್ಲಿ ಇವಾಗ ಇಲ್ಲಿ ಯಾವ್ದಾದ್ರು ಒಂದು ಕ್ಲಿಪ್ನ ನಾನು ಡಿಲೀಟ್ ಮಾಡಾಕಬೇಕು, ಓಕೆನಾ? ಇವಾಗ ನಾನು ಎಡಿಟ್ ಆಪ್ಷನ್ಗೆ ಹೋಗ್ತೀನಿ. ಒಂದು ಸ್ಯಾಮ್ಸಂಗ್ ಮೊಬೈಲ್ ಇರುತ್ತೆ ಅಂತ ತಿಳ್ಕೊಳ್ಳಿ, ಓಕೆನಾ? ಇವಾಗ ನಾನು ಕ್ಲಿಯರ್ ಕಟ್ಟಾಗಿ ನಿಮ್ಗೆ ತೋರಿಸ್ಬೇಕು ಅಂತಂದರೆ ಇದನ್ನು ಸ್ವಲ್ಪ ನೀಟಾಗಿ ಮಡಿಕೊಳ್ಳವ, ಓಕೆನಾ? ಈ ರೀತಿ ಇರುತ್ತೆ ಅಂತ ತಿಳ್ಕೊಳ್ಳಿ, ಓಕೆನಾ? ಇವಾಗ ನಾನು ಇಲ್ಲಿ ನನ್ನ ಒಂದು ಸ್ಯಾಮ್ಸಂಗ್ ಮೊಬೈಲ್ನಲ್ಲಿ ಆಬ್ಜೆಕ್ಟ್ ಎರೈಸರ್ ಅಂತ ಒಂದು ಆಪ್ಷನ್ ಸಿಗುತ್ತೆ, ಓಕೆನಾ? ಇದು ನನ್ನ ಒಂದು ಮೊಬೈಲ್ನ ಒಂದು ಯೂನಿಕ್ ಫೀಚರ್, ಓಕೆನಾ? ಇಲ್ಲಿ ಆಬ್ಜೆಕ್ಟ್ ಎರೈಸರ್ ನಾನು ತಗೊಂಡು ಸಿಂಪಲ್ಲಾಗಿ ನಾನು ಈಗ ಯಾವುದನ್ನು ಕಟ್ ಮಾಡಬೇಕು, ಕಟ್ ಮಾಡಿ ತೆಗೆದಾಕಬೇಕು, ಓಕೆನಾ? ಅದನ್ನು ನಾನು ಸೆಲೆಕ್ಟ್ ಮಾಡ್ಕೊಳ್ತೀನಿ, ಓಕೆನಾ? ಇಲ್ಲಿ ಈ ರೀತಿ ನಾನು ಸೆಲೆಕ್ಟ್ ಮಾಡ್ಕೊಳ್ತೀನಿ, ಓಕೆನಾ? ಈ ರೀತಿ ಸೆಲೆಕ್ಟ್ ಮಾಡ್ಕೊಂಡಾದ್ಮೇಲೆ ಅದು ಕ್ಯಾಪ್ಚರ್ ಮಾಡುತ್ತೆ, ಓಕೆನಾ? ಇಲ್ಲಿ ಎರೈಸ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ ನೀವು, ಓಕೆನಾ? ಕ್ಲಿಕ್ ಮಾಡ್ಕೊಂಡೆ ನಾನು. ಇವಾಗ ಎರೈಸಿಂಗ್ ಆಗ್ತಾಯಿದೆ, ನೋಡ್ತಾ ಇರ್ಬೋದು. ಅಲ್ಲಿರುವಂತಹ ಒಂದು ಪ್ಲೇಸ್ನಲ್ಲಿ ಡಿಕ್ಟು ಯಾವ ರೀತಿಯಾಗಿ ಕ್ಲಿಯರ್ ಮಾಡಿದೆ ನೋಡಿ. ನೋಡಿ, ಈ ರೀತಿ ಇತ್ತು, ಇವಾಗ ಈ ರೀತಿ ಕ್ಲಿಯರ್ ಮಾಡಿದ್ದೀನಿ. ಈಗ ದರ್ಶನ್ ಸರ್ನು ಕೂಡ ಅದೇ ರೀತಿ ರಿಮೂವ್ ಮಾಡ್ತೀನಿ, ಇದನ್ನು ಕೂಡ ಅರೈಸ್ ಮಾಡ್ತೀನಿ. ನೋಡ್ತಾ ಇರ್ಬೋದು ಎಷ್ಟು ಕ್ಲಿಯರ್ ಕಟ್ಟಾಗಿ ಅರೈಸ್ ಆಗ್ತಿದೆ ಅಂತಂದರೆ ನಿಜವಾಗ್ಲೂ ಕೂಡ ಎ ಎಷ್ಟು ಚೆನ್ನಾಗಿ ಕೆಲಸ ಮಾಡುತ್ತೆ ಅಂದರೆ ನೀವೇ ಕೂಡ ಅಬ್ಸರ್ವ್ ಮಾಡ್ಬೋದು. ನೋಡ್ತಾ ಇದ್ದೀರಲ್ವ, ಈ ರೀತಿಯಾಗಿ ಕ್ಲಿಯರ್ ಮಾಡಾಕ್ತು, ಓಕೆನಾ? ಸಿಂಪಲ್ಲಾಗಿ ಈ ದರ್ಶನ ಅನ್ನೋದು ಕೂಡ ತೆಗೆದಾಕ್ಬೇಕಾ, ಅದನ್ನು ಕೂಡ ಆರಾಮಾಗಿ ಅರೈಸ್ ಮಾಡಾಕ್ಬೋದು, ಓಕೆನಾ? ನೋಡಿ, ಗೊತ್ತೇ ಆಗಲ್ಲ, ಎಷ್ಟು ಕ್ಲಿಯರ್ ಕಟ್ಟಾಗಿ ನಿಮಗೆ ಅರೈಸ್ ಮಾಡಿ ಕೊಡುತ್ತೆ, ಓಕೆನಾ ಗೈಸ್? ಈ ಒಂದು ಯೂನಿಕ್ ಫೀಚರ್ ನಿಮಗೂ ಕೂಡ ಇಷ್ಟ ಆಗಿದೆ ಅಂತ ನಾನು ಭಾವಿಸ್ತೇನೆ, ಓಕೆನಾ? ಈ ರೀತಿ ನೀವು ಕೂಡ ನಿಮ್ಮ ಮೊಬೈಲ್ನಲ್ಲಿ ಎ ಐ ಫ್ಯೂಚರ್ ಇತ್ತು ಅಂತಂದರೆ ನೀವು ಆರಾಮಾಗಿ ಅರೈಸ್ ಮಾಡ್ಕೋಬೋದು, ಓಕೆನಾ ಗೈಸ್? ಈ ಮೊಬೈಲ್ಸ್ ಈ ಒಂದು technology ಮುಂದುವರೆದ ಮೇಲೆ ಈ ಮೊಬೈಲ್ನಲ್ಲಿ ಯೂನಿಕ್ ಫ್ಯೂಚರ್ ತುಂಬ ಫ್ಯೂಚರ್ಸ್ಗಳಿದೆ, ಓಕೆನಾ? ಇದ್ರ ಬಗ್ಗೆ ತು ನಿಧಾನಕ್ಕೆ ನಾನು ರಿವೀಲ್ ಮಾಡ್ತಾ ಹೋಗ್ತೀನಿ. ಏನಕ್ಕೆ ಅಂತಂದರೆ ಇದು ನನ್ನ ಯೂಟ್ಯೂಬ್ ಚಾನಲ್ಗೆ ತುಂಬ ಯೂಸ್ ಆಗುತ್ತೆ. ಯಾವ ರೀತಿ ಅಂತಂದರೆ, ನಾನು ಮೊದಲೆಲ್ಲ ಈ ರೀತಿ ಬ್ಯಾಕ್ಗ್ರೌಂಡ್ ರಿಮೂವ್ ಮಾಡಬೇಕು, ಅವ್ರಿವ್ರನ್ನ ತೆಗೆದಾಕಬೇಕು ಅಂತಂದರೆ ಗೂಗಲ್ಗೆ ಹೋಗ್ಬಿಟ್ಟು ಕೆಲವೊಂದು ವೆಬ್ಸೈಟ್ಗಳಿಗೆ ವಿಸಿಟ್ ಮಾಡಿ ಅಲ್ಲಿ ಸೆಕ್ಯೂರ್ ಇರುತ್ತೋ ಇಲ್ಲೋ ಗೊತ್ತಿಲ್ಲ, ಫೋಟೋಸ್ಗಳನ್ನ ಹಾಕಿ ನಾನು ರಿಮೂವ್ ಸಹ ಮಾಡ್ತಿದ್ದೆ. ಆದರೆ ಇವಾಗ ನನ್ನ ಗ್ಯಾಲರಿನಲ್ಲಿ ಈ ರೀತಿ ಫ್ಯೂಚರ್ಸ್ಗಳಿದೆ ಅಂದಮೇಲೆ ನಾನು ಯಾಕೆ ಬೇರೆ ವೆಬ್ಸೈಟ್ಗಳನ್ನ ವಿಸಿಟ್ ಮಾಡಬೇಕು, ನೀವೇ ಹೇಳಿ ಅಲ್ವಾ? ಈ ರೀತಿ ಯೂನಿಕ್ ಫೀಚರ್ ಇತ್ತು ಅಂತಂದರೆ ನಿಮ್ಮ ಮೊಬೈಲ್ನಲ್ಲಿ ನೀವು ಕೂಡ ತಮ್ನಲ್ಸ್ಗಳನ್ನ ಅವ್ರಿವ್ರದ್ದು ಡೌನ್ಲೋಡ್ ಮಾಡಿಕೊಂಡು ಸಿಂಪಲ್ಲಾಗಿ ಕ್ರಾಪ್ ಮಾಡಿ ನಿಮ್ಮ ಫೋಟೋನ ಸೆಟ್ ಮಾಡಿಕೊಂಡು ನೀವು ಕೂಡ ಆರಾಮಾಗಿ ಯೂಟ್ಯೂಬ್ ತಮ್ಮಲ್ಗೆ ಅಪ್ಲೋಡ್ ಮಾಡ್ಬೋದು. ಓಕೆನಾ ಗೈಸ್, ಈ ವಿಡಿಯೋ ಇಷ್ಟ ಆಗಿತ್ತು ಅಂದರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಇದೇ ರೀತಿ ಮೋರ್ ವೀಡಿಯೋಸ್ಗಳು ಬೇಕು ಅಂದರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೋಬೋದು. ಏನಾದ್ರು ಡೌಟ್ಸ್ ಇತ್ತು ಅಂದರೆ comment ಬಾಕ್ಸಲ್ಲಿ comment ಹಾಕಿ. ಓಕೆನಾ, ನಾಳೆ ಒಂದು ಯೂಟ್ಯೂಬ್ ರಿಲೇಟೆಡ್ ಒಂದು ವಿಡಿಯೋ ಹಾಕ್ತಾ ಇದ್ದೀನಿ, ದಯವಿಟ್ಟು ಪ್ರತಿಯೊಬ್ಬರು ಕೂಡ ಮಿಸ್ ಮಾಡದೆ ನೋಡಿ. Love you all, take care, bye friends.